ಎನ್‌ಟಿಆರ್ 72 ವರ್ಷದಲ್ಲಿ ಮಕ್ಕಳನ್ನು ಪಡೆಯಲು ಬಯಸಿದ್ದರೆ, ಆ ವಯಸ್ಸಿನಲ್ಲಿ ಸ್ಟೆರಾಯ್ಡ್ಸ್ ತೆಗೆದುಕೊಂಡಿದ್ದರೆ? ಸಂಚಲನ ಮೂಡಿಸುತ್ತಿರುವ harikrishna ಅವರ ಹೇಳಿಕೆಗಳು. ಅವರು ಏನು ಹೇಳಿದ್ದಾರೆ? ಎನ್.ಟಿ. ರಾಮರಾವ್ ಒಬ್ಬ ಯುಗ ಪುರುಷ. ತೆಲುಗು ಸಿನಿಮಾ ಮತ್ತು ತೆಲುಗು ಜನರಿಗೆ ಕೀರ್ತಿ ತಂದವರು. ನಟರಾಗಿ, ಸಿಎಂ ಆಗಿ ಅವರು ವಿಶೇಷ ಸೇವೆ ಸಲ್ಲಿಸಿದ್ದಾರೆ. ಎಷ್ಟೇ ನಟರು ಸಿಎಂಗಳು ಬಂದರೂ ಎನ್‌ಟಿಆರ್ ನಂತರವೇ ಎಂದು ಹೇಳುವುದರಲ್ಲಿ ಉತ್ಪ್ರೇಕ್ಷೆಯಿಲ್ಲ. ಇಂದು ಜನವರಿ 18 ಅವರ 29ನೇ ವರ್ಷದ ಪುಣ್ಯತಿಥಿ. ಈ ಸಂದರ್ಭದಲ್ಲಿ ಅವರಿಗೆ ಸಂಬಂಧಿಸಿದ ಆಸಕ್ತಿದಾಯಕ, ಆಘಾತಕಾರಿ ವಿಷಯವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಲ್ಲಿದೆ. ಎನ್‌ಟಿಆರ್ಗೆ ಬಸವತಾರಕಮ್ಮ ಜೊತೆ 1943ರಲ್ಲಿ ಮದುವೆಯಾಯಿತು. ಅವರಿಗೆ 12 ಮಕ್ಕಳು. ಅದರಲ್ಲಿ 8 ಜನ ಗಂಡು ಮಕ್ಕಳು, 4 ಜನ ಹೆಣ್ಣು ಮಕ್ಕಳು. balakrishna, harikrishna, ಪುರಂದೇಶ್ವರಿ, ಭುವನೇಶ್ವರಿ, ಚಂದ್ರಬಾಬು ನಾಯ್ಡು ಪತ್ನಿ ಪ್ರಸಿದ್ಧರಾದರು. ಉಳಿದವರೆಲ್ಲ ತೆರೆಮರೆಯಲ್ಲೇ ಇದ್ದರು. 1985ರಲ್ಲಿ ಬಸವತಾರಕಮ್ಮ ಕ್ಯಾನ್ಸರ್ನಿಂದ ನಿಧನರಾದರು. ಅವರ ನೆನಪಿಗಾಗಿ ಕ್ಯಾನ್ಸರ್ನಿಂದ ಯಾರೂ ಸಾಯಬಾರದೆಂದು ಬಸವತಾರಕಂ ಇಂಡೋ ಅಮೆರಿಕನ್ ಕ್ಯಾನ್ಸರ್ ಆಸ್ಪತ್ರೆಯನ್ನು ಎನ್‌ಟಿಆರ್ ಸ್ಥಾಪಿಸಿದರು. ಬಸವತಾರಕಂ ತೀರಿಕೊಂಡ ಕೆಲವು ಕಾಲದ ನಂತರ ಲಕ್ಷ್ಮೀ ಪಾರ್ವತಿ ಹತ್ತಿರವಾದರು. ಅವರು ಬರಹಗಾರ್ತಿ, ಪ್ರಾಧ್ಯಾಪಕಿ. ಅವರ ಭಾವನೆಗಳು, ಬೆಂಬಲ ಎನ್‌ಟಿಆರ್ಗೆ ಇಷ್ಟವಾಯಿತು. ಇಬ್ಬರೂ ಮದುವೆಯಾದರು. ಇದು ಎನ್‌ಟಿಆರ್ ಕುಟುಂಬಕ್ಕೆ ಇಷ್ಟವಿರಲಿಲ್ಲ ಎಂಬ ಪ್ರಚಾರವಿದೆ. ಚಂದ್ರಬಾಬು ನಾಯ್ಡು ಕೂಡ ವಿರೋಧಿಸಿದ್ದರು ಎನ್ನುತ್ತಾರೆ. ಲಕ್ಷ್ಮೀ ಪಾರ್ವತಿ ರಾಜಕೀಯದಲ್ಲಿ ತೊಡಗಿಕೊಂಡಿದ್ದು ಎನ್‌ಟಿಆರ್ ಕುಟುಂಬಕ್ಕೆ ಸರಿಬರಲಿಲ್ಲ. ಇತರ ನಾಯಕರಿಗೂ ಅಸಮಾಧಾನವಿತ್ತು. ಎನ್‌ಟಿಆರ್ರನ್ನು ಸಿಎಂ ಸ್ಥಾನದಿಂದ ಇಳಿಸಲು ಇದೇ ಕಾರಣ ಎನ್ನುತ್ತಾರೆ. ನಿಜ ಏನೆಂಬುದು ಇಂದಿಗೂ ನಿಗೂಢ. ಎನ್.ಟಿ. ರಾಮರಾವ್ ಸಾವಿಗೆ ಲಕ್ಷ್ಮೀ ಪಾರ್ವತಿ ಕಾರಣ ಎಂದು harikrishna ಹೇಳಿರುವುದು ಆಘಾತಕಾರಿ. ಅವರು ನೇರವಾಗಿ ಹೇಳಲಿಲ್ಲ, ಆದರೆ ಆ ರೀತಿಯ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಆ ವಯಸ್ಸಿನಲ್ಲೂ ಎನ್‌ಟಿಆರ್ ಸ್ಟೆರಾಯ್ಡ್ಸ್ ತೆಗೆದುಕೊಂಡಿದ್ದರು ಎಂದು harikrishna ಹೇಳಿದ್ದಾರೆ. ಅವರಿಗೆ 72 ವರ್ಷ, ಒಮ್ಮೆ ಹೃದಯಾಘಾತವಾಗಿತ್ತು. ಆ ಸ್ಥಿತಿಯಲ್ಲಿ ಸ್ಟೆರಾಯ್ಡ್ಸ್ ತೆಗೆದುಕೊಳ್ಳುವುದು ಪ್ರಾಣಕ್ಕೆ ಅಪಾಯಕಾರಿ ಎಂದು ವೈದ್ಯರು ಹೇಳಿದ್ದರು. ಆದರೂ ಎನ್‌ಟಿಆರ್ ಸ್ಟೆರಾಯ್ಡ್ಸ್ ತೆಗೆದುಕೊಂಡಿದ್ದರು ಎಂದು harikrishna ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಲಕ್ಷ್ಮೀ ಪಾರ್ವತಿ ಬಗ್ಗೆ ಆಘಾತಕಾರಿ ವಿಷಯ ಬಹಿರಂಗಪಡಿಸಿದ್ದಾರೆ. ಆ ವಯಸ್ಸಿನಲ್ಲಿ ಅವರು ಮರುಕ್ಯಾನಲೈಸೇಷನ್ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡಿದ್ದರಂತೆ. ಮಕ್ಕಳಾಗಲು ಮಹಿಳೆಯರು ಮಾಡಿಸಿಕೊಳ್ಳುವ ಶಸ್ತ್ರಚಿಕಿತ್ಸೆ ಇದು.
ಆ ವಯಸ್ಸಿನಲ್ಲಿ ಅವರು ಈ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳುವುದು, ಎನ್‌ಟಿಆರ್ ಸ್ಟೆರಾಯ್ಡ್ಸ್ ತೆಗೆದುಕೊಳ್ಳುವುದು ಮಕ್ಕಳನ್ನು ಪಡೆಯಲೇ ಎಂದು ತಿಳಿದುಬರುತ್ತದೆ. harikrishna ಕೂಡ ಅದನ್ನೇ ಪರೋಕ್ಷವಾಗಿ ಹೇಳಿದ್ದಾರೆ. ಆ ಸ್ಟೆರಾಯ್ಡ್ಸ್ನಿಂದಲೇ ಎನ್‌ಟಿಆರ್ ಸಾವನ್ನಪ್ಪಿದರು, ಇಲ್ಲದಿದ್ದರೆ 100 ವರ್ಷ ಬದುಕುತ್ತಿದ್ದರು ಎಂದು harikrishna ಹೇಳಿದ್ದಾರೆ. ಹಲವು ವರ್ಷಗಳ ಹಿಂದೆ harikrishna ಮಾಧ್ಯಮಗಳಿಗೆ ಹೇಳಿದ್ದ ವಿಷಯಗಳಿವು. ಈ ಹಳೆಯ ವಿಡಿಯೋ ಕ್ಲಿಪ್ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಉದ್ದೇಶಪೂರ್ವಕವಾಗಿ ಬಿಡುಗಡೆ ಮಾಡಿದ್ದಾರಾ ಎಂಬ ಅನುಮಾನಗಳಿವೆ. ಎನ್‌ಟಿಆರ್ ಸಾವಿಗೆ ಹಲವು ಕಾರಣಗಳು ವೈರಲ್ ಆಗುತ್ತಿವೆ. ಈ ಕ್ಲಿಪ್ ಈಗ ಸಂಚಲನ ಮೂಡಿಸಿದೆ.